ಹೇಳಿಲ್ಲ. ಮೂರನೇ ಸಾರಿ ಬಂದಾಗ ಅವರು ಈ ಜಗದೀಶ್ವರ ರೆಡ್ಡಿ ನನಗೆ ಕಂಪ್ಲೇಂಟ್ ಅಲ್ಲಿ FIR ಅಲ್ಲಿ ನನ್ನ ಹೆಸರು ಹಾಕ್ಬಿಟ್ಟು, ಯಾರಂದ್ರೆ ನಿನ್ನ ತಮ್ಮನ ಜೊತೆಯಲ್ಲಿ ಇದೆಯಾ, ನಿನ್ನ ತಮ್ಮ ಇಲ್ಲ, ನೀನು ಬರಲೇಬೇಕು ಅಂತ. ನಾನು ಹೋಗಿದೆ ಪೊಲೀಸ್ ಸ್ಟೇಷನ್ಗೆ. ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಂದ್ರೆ ಬೆಳಗ್ಗೆ ಕೊಳ್ಳಿಲ್ಲ ಅವರು. ಅವ್ರು ನನಗೆ ಜಾಸ್ತಿ ತಾಪತ್ರೆ. ಅಲ್ಲಿಂದ ನಾನು ಹೊರಟೋದೆ. ಹೊರಟೋಗಿದ್ದಕ್ಕೆ ನನಗೆ ಹೈದರಾಬಾದಿಂದ 13 ಕಿಲೋಮೀಟ್ರು ಶ್ರೀ ಒರಿಸ್ಸಾ ಬಾರ್ಡರ್ ಹತ್ರ ಕರ್ಕೊಂಡು ಬಂದ್ರು ಸರ್ ನನಗೆ. ಅದೂ ರಾಮಕೃಷ್ಣ ಗಾಡಿಯಲ್ಲಿ ಸರ್, ಪೊಲೀಸ್ ಗಾಡಿಯಲ್ಲಿ ಬಂದಿಲ್ಲ, ಪೊಲೀಸವ್ರು ಬಂದಿಲ್ಲ. ರಾಮಕೃಷ್ಣ ಬಾಮರ್ದಿ ಬಂದ ಗಂಗಾಧರ್ ಅಂತ, ಅವ್ರ ಡ್ರೈವರ್ ಯಾರು ಇದ್ದು ಮೂವರು ನಾಲ್ಕು ಜನ ಬಂದರು. ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಅವ್ರು ಕೊಟ್ಬಿಟ್ಟು ಹೋಗಿದ್ದು ಸರ್ ನನಗೆ.
ರಾಮಕೃಷ್ಣ
ಗಾಡೀಲಿ ಪೊಲೀಸರು ಬಂದು ನಿಮ್ಮನ್ನ ಕಸ್ಟಡಿ ಅಂದ್ರೆ ಮುಂಚೆ ಏನಾದ್ರು ವ್ಯಾಪಾರ ಏನಾದ್ರು ಮಾಡ್ತಿದ್ರ ನೀವು?
ಕಸ್ಟಡಿ ತಗೊಂಡು ಬಂದಿದ್ದಾರೆ. ಇಲ್ಲ ಸರ್, ಅವರಿಂದ ನನ್ಗೆ ವ್ಯಾಪಾರ ಇಲ್ಲ ಸರ್, ಅವ್ರ ತಮ್ಮನಿಂದ ಇದೆ.
ಮತ್ತ್ ನಿಮ್ಮ ಮೇಲೆ ಯಾಕೆ ಅವ್ರು
ಸುಮ್ಮನೆ ಯಾಕೆ?
ನನ್ನ ತಮ್ಮ ಸಿಗ್ಲಿಲ್ಲ, ಅವ್ರಿಗೂ ಅವ್ರ ತಮ್ಮನ್ಗೆ ಆಗಲ್ಲ ಸರ್. ಅವ್ರಿಗೂ ನನ್ನ ತಮ್ಮ ಅವ್ರು ಮಾತಾಡ್ತಾ ಇದ್ರು.
ಅವ್ರಿಗೂ ಅವ್ರ ತಮ್ಮಂಗ, ಅವ್ರಿಗೂ ನಿಮ್ ತಮ್ಮಂಗ?
ನನ್ನ ತಮ್ಮಯಿಂದ ಅವ್ರು ವ್ಯಾಪಾರ ಮಾಡ್ತಾರೆ. ರಾಮಕೃಷ್ಣ ಅವರು ನನ್ನ ತಮ್ಮಿಂದ ವ್ಯಾಪಾರ ಮಾಡ್ತಾರೆ ಸರ್.
ಮಾಡ್ತಾರೆ. ನಿಮ್ಮ ಹತ್ರ ಮಾಡಲ್ಲ, ನಿಮ್ ತಮ್ಮನ ಹತ್ರ ವ್ಯಾಪಾರ
ಹಾ, ಮಾಡ್ತಾರೆ. ಮಾಡ್ತಾರೆ. ನನ್ನ ತಮ್ಮನೂ ಅವ್ರಿಗೆ ಎಲ್ಲಿ ಒಂದಿಲ್ಲ ನನಗೆ ಗೊತ್ತಿಲ್ಲ. 4 ತಿಂಗಳಿಂದ ಇವರು ಇದು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೆಕೆಂಡ್ ಇದು ನಾವು ನಂದು, ನನ್ನ ಮಗಂದು, ನನ್ನ ಹೆಂಡತಿದು ನಂಬರ್, ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್. ನಾನು 1 ರೂಪಾಯಿನೂ ಅವರಿಂದ ಮಾತಾಡಿಲ್ಲ, 1 ರೂಪಾಯಿನೂ ಕೊಡಲಿಲ್ಲ, 1 ರೂಪಾಯಿನೂ ನಾನು ತಗೊಂಡಿಲ್ಲ ಸರ್. ಸುಮ್ಮನೆ ನನಗೆ ಈ ಕೇಸಲ್ಲಿ ಇಡ್ಸ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್. ನನಗೆ ಎಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್ ಹೇಳೋಕ್ಕಾಗಲ್ಲ. PS ತಗೊಂಡೋಗಿ ನನಗೆ ಬಟ್ಟೆ ಎಲ್ಲ ಅವ್ರು ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್. ನಾನು 15 ದಿವಸ ನನಗೆ ಯಾರು ಕೇಳೋರಿಲ್ಲ ಸರ್. ನನಗೆ 3 ದಿವಸ ನನಗೆ ಯಾರು ಕೇಳೋರಿಲ್ಲ ಸರ್. ನಮ್ಮ ಮನೆಯವ್ರು ಬಂದರೆ ಮನೆ ತೊಗೊಳೋಕ್ಕೂ ಕೊಡ್ಸೋಕ್ಕೂ ನೋಡಿಲ್ಲ ಸರ್. ನಮ್ಮ ಮನೆಗೆ ನನ್ನ ವೈಫ್ದು ಅಂದರೆ ವೈಫ್ಗೂ ತೋರಿಸಿಲ್ಲ ಸರ್. ನನಗೆ 3 ದಿವಸ, ನನಗೆ 2 ದಿವಸ ರಾಮಕೃಷ್ಣ ಬರೋದು, ಹೊಡೆಯೋದು, ಉಣ್ಸೋದು, ಬಯಸೋದು ಸರ್. ನನಗೆ ಜಗದೀಶ್ ಸರ್ ಹೇಳ್ತಾ ಇದ್ದಾರೆ, ನನ್ನ ಕಸ್ಟಡಿ ಅಲ್ಲ ಅಲ್ಲಪ್ಪ ಇರೋದು ನೀನು, ರಾಮಕೃಷ್ಣ ಕಸ್ಟಡಿ ಅಲ್ಲ ಅಂತ ಹೇಳ್ತಾರೆ ಸರ್. ಸರ್, ನನಗೆ ತುಂಬಾ ಜಾಸ್ತಿ ತಾಪತ್ರ ಕೊಟ್ಟಿದ್ದಾರೆ ಸರ್. ನಾನು ಸುಸೈಡ್ ನೋಟ್ ಮಾಡ್ಕೊಂಡೆ ಸರ್. ನೋಡಿ ಸರ್, ನಾನು
ರಾಮಕೃಷ್ಣ ಯಾರು, ಯಾವ ಸ್ಟೇಷನ್, ಏನು ಅಂತ?
Peresandra station sir.
ಹಾ?
Peresandra station sir.
ಯಾವುದು?
Peresandra, Peresandra station.
Peresandra, Peresandra.
Chikkaballapur Peresandra sir, Gudibande ಹತ್ರ ಇದೆ ಸರ್ ಇದು. ನನಗೆ 30ನೇ ತಾರೀಕು ಸರ್ 3:30ಗೆ FIR ಆಗಿರೋದು. 6:30ಗೆ ಹೈದರಾಬಾದಲ್ಲಿ ಬಂದು ಎತ್ಕೊಂತಾರೆ ಸರ್ ಅವರು. ನನಗೆ 11 ಗಂಟೆಗೆ ನೋಟಿಸ್ ಕೊಡ್ತಾರೆ ಸರ್. ನನಗೆ ನೋಟಿಸು ಮನೆ ಕಳ್ಸಿದ ನನಗೆ ಎತ್ಕೊಂತಾರೆ ಸರ್ ಅವರು. 30ನೇ ತಾರೀಕು ಹೈದರಾಬಾದ್ ಬಂದು 10ನೇ ತಾರೀಕುವರೆಗೂ ಅಲ್ಲೇ ಇರ್ತಾರೆ ಸರ್ ಅವರು. 12 ಜನ ಪೊಲೀಸು, SI sir. ನಾನು ಕಸ್ಟಡಿಯಲ್ಲಿ ಹೋದ್ಮೇಲೆ ಕಸ್ಟಡಿಯಲ್ಲಿ ನನಗೆ 2 ದಿವಸ ಅವರು ಪೊಲೀಸ್ ಅವರು ಎಲ್ಲ ನನ್ಗೆ.